ನಾಡಿನ ಸಮಸ್ತ ಜನತೆಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಏನೊಂದು ಇವತ್ತು ಪ್ರತಿ ವರ್ಷವೂ ಇಸ್ಕಾನ್ ಸಂಸ್ಥೆ ಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಧಾರ್ಮಿಕವಾಗಿಯೂ ಶ್ರದ್ಧೆ ಭಕ್ತಿಯಿಂದ ಬಹಳ ಉತ್ತಮವಾಗಿ ವ್ಯವಸ್ಥೆಯನ್ನು ಮಾಡಿ ಆಚರಣೆ ಆಗುವಂಥದ್ದಿದೆ. ನಾನು ಸಹ ಪ್ರತಿ ವರ್ಷ ಇಸ್ಕಾನಿನ ಈ ಕೃಷ್ಣ ಮಂದಿರಕ್ಕೆ ಬಂದು ಭೇಟಿ ಕೊಟ್ಟು ಅವನ ಆಶೀರ್ವಾದ ಪಡೆಯುವಂಥ ಕೆಲಸವನ್ನು ಪ್ರತಿ ವರ್ಷವೂ ಮಾಡ್ತಿರ್ತೀನಿ. ಇಲ್ಲಿ ಒಂದು ಎಲ್ಲರ ಉಡುಪು ಮತ್ತು ಅವರ ಭಕ್ತಿ ಶ್ರದ್ಧೆ ಎಲ್ಲ ನೋಡಿ ನಿಜಕ್ಕೂ ಬಹಳ ಸಂತೋಷ ಆಗುತ್ತೆ. ಹೇಗೆ ನಮ್ಮ ಸಮಾಜ ಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಆಗ್ತಿರೋದು ನಮಗೆಲ್ಲರಿಗೂ ಸಂತೋಷ ತಂದಿದೆ. ಮತ್ತೊಮ್ಮೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾಡಿನ ಸಮಸ್ತ ಜನತೆಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಏನೊಂದು ಇವತ್ತು ಪ್ರತಿ ವರ್ಷವೂ ಇಸ್ಕಾನ್ ಸಂಸ್ಥೆ ಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಧಾರ್ಮಿಕವಾಗಿಯೂ ಶ್ರದ್ಧೆ ಭಕ್ತಿಯಿಂದ ಬಹಳ ಉತ್ತಮವಾಗಿ ವ್ಯವಸ್ಥೆಯನ್ನು ಮಾಡಿ ಆಚರಣೆ ಆಗುವಂಥದ್ದಿದೆ. ನಾನು ಸಹ ಪ್ರತಿ ವರ್ಷ ಇಸ್ಕಾನಿನ ಈ ಕೃಷ್ಣ ಮಂದಿರಕ್ಕೆ ಬಂದು ಭೇಟಿ ಕೊಟ್ಟು ಅವನ ಆಶೀರ್ವಾದ ಪಡೆಯುವಂಥ ಕೆಲಸವನ್ನು ಪ್ರತಿ ವರ್ಷವೂ ಮಾಡ್ತಿರ್ತೀನಿ. ಇಲ್ಲಿ ಒಂದು ಎಲ್ಲರ ಉಡುಪು ಮತ್ತು ಅವರ ಭಕ್ತಿ ಶ್ರದ್ಧೆ ಎಲ್ಲ ನೋಡಿ ನಿಜಕ್ಕೂ ಬಹಳ ಸಂತೋಷ ಆಗುತ್ತೆ. ಹೇಗೆ ನಮ್ಮ ಸಮಾಜ ಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಆಗ್ತಿರೋದು ನಮಗೆಲ್ಲರಿಗೂ ಸಂತೋಷ ತಂದಿದೆ. ಮತ್ತೊಮ್ಮೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.